ಹಾ, ಯಾರು ಇವರು? ನೌಕರರು ಇವರು. ಸರ್ಕಾರ ಕಟ್ ಮಾಡು ಅಂತ ಹೇಳಿದ್ದ. ಯಾರು ಎಂ ಡಿ? ಏನ್ ತಿಳ್ಕೊಂಡಿದಾರೆ ಇವರು? ಅನ್ನ ಉಣ್ಣಲ್ಲ ಇವರು. ಒಟ್ಟಿಗೆ ಏನ್ ತಿಂದಾರೆ ಇವರು? ಕೋಟ್ಯಾಂತರ ರೂಪಾಯಿ ಬೆಳೆ ಹಾಳು ಮಾಡ್ತಾರೆ ಇವರು. ಮಾನ ಮರ್ಯಾದೆ ಇದೆ ಇವ್ರಿಗೆ, ಮನುಷ್ಯತ್ವ ಇದೆ ಇವ್ರಿಗೆ. ನೋಟಿಸ್ ಕೊಟ್ಟಿದ್ದಾರೆ ಇವರು. ಫಸ್ಟ್ ವೈರು ಆರ್ಡರ್ ಕೊಡ್ಬೇಕು, ಆಮೇಲೆ ಮಾತು ನಿಮ್ಮೊಂದು ಮಾತಾಡಲ್ಲ.
ತಗೊಂಡಿದ್ರೆ ಅದನ್ನು ಕೊಡ್ತೀವಿ, ನಿಮ್ಮ ವೈರ್ ತಗೊಂಡೋಗಿದ್ರೆ ಅದನ್ನು ಕೊಡ್ತೀವಿ. ಕಾನೂನಲ್ಲಿ ಅವಕಾಶ ಇಲ್ಲ. ಇದು ಮಾಡಿದ್ರೆ ನಿಮ್ಗೆ ನಾಳೆ ಆಕ್ಚುಲಿ ನಾವು ಮಿಸ್ ಮಾಡ್ಕೊಂಡ್ ಬಂದಿರೋದೇ ತಪ್ಪು, ಕೇಸ್ ಮಾಡ್ಬೇಕಾಗಿತ್ತು.
ಕೇಸ್ ಮಾಡಿ ಮೇಡಮ್, ಈಗಲೂ ಮಾಡಿ ಮೇಡಮ್ ಕೇಸ್. ನಿಮ್ ಕೇಸ್ ಎದುರ್ಕೊಳ್ಳೋರು ಯಾರು? ನಿಮ್ಮ ಮೇಲೆ ಹಮ್ಮ ಮಾಡಕ್ಕಾಗಲ್ವಾ ಕೇಸ್ನ? ಯಾಕೆ ನಿಮ್ ಕೊಂಬಿದ್ದ ಪೊಲೀಸ್ನವರು ನಮ್ ಕೇಸ್ ತಗೊಳಲ್ವಾ? ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾ ಇದೀನಿ, ನಾವು ಮಾಡ್ತಾ ಇರೋದೇ ಕಾನೂನು ಭಂಗ. ಅವರು ಕಾನೂನು ಭಂಗ ಮಾಡಿದಾರೆ ನಮ್ಮ ಮನೆ ಒಳಗಡೆ ನುಗ್ಗಿ. ಅವ್ರ ಮೇಲೆ ಇವತ್ತು ಕೇಸ್ ಆಗ್ಬೇಕು, ಎಫ್ ಐ ಆರ್ ಮಾಡಿ ಎದ್ದೋಳ್ತೀನಿ ನಾನು. ಕೋಟ್ಯಾಂತರ ರೂಪಾಯಿ ಬೆಲೆಬಾಳ ಫಸಲು ಹಾಳಾಗ್ತಾ ಇದೆ. ಈ ಬಿಸಿಲಿಗೆ ಒಣಗೋಗ್ತದೆ. ಯಾರ್ ಜಾಬೆ, ಯಾರ್ ಹೊಣೆ? ಕಳ್ಳರು ಕಾಕರು ಹಾರ ಹಾಕೊಂಡು ದೊಡ್ಡ ದೊಡ್ಡ ಕಾರಲ್ಲಿ ತಿರುಗಾಡ್ತಾರೆ. ಅವ್ರನ್ನ ಯಾರು ಕೆಣ್ಕಲ್ಲ, ಅವ್ರ ಮೇಲೆ ಯಾವ ಕಾನೂನು ಇಲ್ಲ. ರೋಡ್ ಮಾಡ್ತಾರೆ, ಕಳಪ ರೋಡು, ಕೋಟಿ ಕೋಟಿ ಗಟ್ಟಲೆ ರೋಡ್, ಕಳಪ ರೋಡು, ಅವ್ರ ಮೇಲೆ ಕೇಸ್ ಇಲ್ಲ. ಎಷ್ಟು ಆಸ್ತಿಗಳು ನುಂಗ್ತಾನೆ, ಗೋಮಾಳಗಳು ನುಂಗ್ತಾನೆ, ಅವ್ರ ಮೇಲೆ ಯಾರ ಮೇಲೂ ಕೇಸ್ ಇಲ್ಲ. ಇವತ್ತು ಏನೋ ಸಿಂಗಲ್ ಫೇಸ್ ಕರೆಂಟ್ ಹಾಕೋಣ ಅನ್ಬಿಟ್ಟು ನಿಜಪ್ಪ ರೈತರು ಬೆಳೆ ಒಣಗ್ತಾ ಇದೆ, ಓಡ್ಸ್ ಯಾರು ಕೊಡ್ತಾ ಇದ್ದೋ? ಈ ದೇಶಕ್ಕೆ ಅನ್ನ ಹಾಕ್ತಾ ಇದೀವಿ. ಯಾವ್ದು ಅಕ್ರಮ? ಎಷ್ಟು ಕೋಟಿ ಅನ್ಯಾಯ ಮಾಡ್ತಾರೆ, ಎಷ್ಟು ಕೋಟಿ ಲೂಟಿ ಮಾಡ್ತಾ ಇದಾರೆ ರೈತರು. ಕರೆಂಟ್ ಹಾಕೊಂಡು ಯಾರಿಗೆ ಬೆಳೆದ್ ಕೊಡ್ತಾ ಇದಾರೆ? ಈರುಳ್ಳಿ ಬೆಳೆದ ಈರುಳ್ಳಿ ತಿನ್ಕಣ, ಒಬ್ನೇ ತಿನ್ಕಣನ? ಭತ್ತ ಬೆಳೆದ್ರೆ ಒಬ್ಬ ತಿನ್ಕಣನ? ನಾವು ಈ ದೇಶಕ್ಕೆ ಅನ್ನ ಹಾಕ್ತಾ ಇದೀವಿ ಕಡಿಮೆ ರೇಟಲ್ಲಿ. ರಾಜಕಾರಣಿಗಳೇ, ಅಧಿಕಾರಿಗಳೇ, ಭ್ರಷ್ಟ ಅಧಿಕಾರಿಗಳೇ ತಿಳ್ಕೊಳ್ಳಿ. ನೆರಳು ಕೂತ್ಕೊಂಡು ಬರ್ದವ್ನಿಗೆ ಒಂದ್ ಲಕ್ಷ ಎರಡ್ ಲಕ್ಷ ಸಂಬಳ. ನಾವು ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆಗೆ ದುಡಿದ್ರು ನಂಗೆ ನಾನೂರು ರೂಪಾಯಿ. ಅಲ್ಲಿ ಒಬ್ಬ ಗುಮಾಸ್ತ್ರಿಗೆ ಐವತ್ ಸಾವಿರ ಕೊಡ್ತಾರೆ. ಇದ ಕಾನೂನು.